ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮದಲ್ಲಿದ್ದೀನಿ. ಇವ್ರ ಜೊತೆ ನಾನು ಸಾಕಷ್ಟು ಬೇರೆ ಸಂದರ್ಶನ ಮಾಡೀನಿ, ಪನ್ನೀರ್ ಕೃಷಿ ಬಗ್ಗೆ ಬಹಳಷ್ಟು ಸರ ವಿಶ್ಲೇಷಣೆ ಮಾಡ್ಸೀನಿ. ಜೊತೆಗೆ ಅವರು ಇದನ್ನ ಈ ಈ ಭಾಗಕ್ಕೆ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಅವ್ರು ಎಷ್ಟು ಪ್ರಯತ್ನ ಪಟ್ಟಾರ, ಅವ್ರು ಯಾವ ಥರ ಅಂತ ನಿಮ್ಗೆ ಸಾಕಷ್ಟು ವಿಡಿಯೋ ಕೊಟ್ಟಿದ್ದೆ. ಆದ್ರೆ ಕೆಲವೊಂದು ಎಷ್ಟೋ ಜನ ನಾವು ತರಿಸಿರ್ತೀವಿ, ಇಲ್ಲಿ ಬಂದ ಮೇಲೆ ಹಚ್ಚಿರೋ ಫೇಲ್ ಆಗುತ್ತಾ ಅಂತಾರ. ಅವರು ಅಲ್ಲಿಂದ ತಂದು ಯಾವ ಥರ ಸಕ್ಸಸ್ ಕಂಡ್ರು, ಜೊತೆಗೆ ಇವನ್ನ ಮತ್ತೆ ಅವರು ಸಸಿಗಳ ನಾಟಿ ಮಾಡಿ ಅಂದ್ರ ಒಂದು ಏರಿಯಾದಿಂದ ಒಂದು ಏರಿಯಾಕ್ಕೆ ಬದಲಾವಣೆ ಮಾಡ್ತಾರ, ಏನ್ ಅದೇ ಜಾಗಕ್ಕೆ ಮತ್ತೆ ಮತ್ತೆ ಹಚ್ತಾರ, ಅಥವಾ ಅವರು ಇದನ್ನ ಸಾವಯವದಲ್ಲಿ ಬೆಳೆದ್ರೆ ಚೆನ್ನಾಗಿರ್ತಾ ಅಥವಾ ರಾಸಾಯನಿಕ ಬೆಳೆದ್ರೆ ಚೆನ್ನಾಗಿರ್ತಾ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಅದಕ್ಕೂ ಮುಂಚೆ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ತೆ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರು? ನಿಮ್ಮ
ನಮ್ಮ ಹೆಸರು ನಿಂಗಪ್ಪ, ತಂದೆ ರಾಮಪ್ಪ ಚಲವಾಡಿಗೆ, ಹೋಬಳಿ ಅಳವಂಡಿ, ತಾಲೂಕು ಜಿಲ್ಲಾ ಕೊಪ್ಪಳ ರೀ, ಬೆಳಗಟ್ಟಿ ಗ್ರಾಮ ರೀ.
ಅಣ್ಣ, ಈ ಪನ್ನೀರ್ ಈ ಕೃಷಿ ಎಲ್ಲಾರು ಮಾಡಕ್ ಸಾಧ್ಯ? ಆಮೇಲೆ ಎಷ್ಟು ಗುಂಟೆದ ಮಾಡಿದ್ರೆ ಬೆಸ್ಟ್?
ಇದು ಒಂದ್ ಹತ್ತು ಗುಂಟೆದ ಮಾಡಿದ್ರ ಚಲೋ ರೀ. ಇದು ಜಾಸ್ತಿ ಮಾಡ್ಬೇಕಂದ್ರ ಮಾಡಬಾರ್ದಂದ್ರ ಮಾರ್ಕೆಟ್ ಬೇಕ್ರಿ.
ಜಾಸ್ತಿ ಯಾಕೆ ಮಾಡಬಾರ್ದು?
ಇದು ಹೆಚ್ಚಾಗಿ ನಮ್ ಭಾಗದಾಗ ಯಾವ ಔಷಧಕ್ಕೆ ಹೋಗಲ್ರಿ. ಬೇರೆ ಕಡೆಗೆ ನಾಲ್ಕ್ ನಾಲ್ಕು ಎಕರೆ, ಹತ್ತತ್ತು ಎಕರೆ, ಎಂಟ್ ಎಕರೆ, ಹಿಂಗ್ ಎರಡ್ ಎಕರೆ ಹಿಂಗ್ ಬೆಳಿತಿರ್ತಾರ.
ಹ್ಮ್
ಅವ್ರ ಫ್ಯಾಕ್ಟ್ರಿ ಅದು ಇದ್ರಲಿದ್ದ ಎಣ್ಣೆ ತೆಗಿತಾರ, ಅದು ಅವ್ರು ಜಾಸ್ತಿ ಮಾಡ್ಬೋದ್ರಿ. ನಾವಿಲ್ಲಿ ಹೆಚ್ಚಾಗಿ ನಮ್ಮಲ್ಲಿ ಯೂಸ್ ಆಗುದು ಇದಕ್ಕ ಹೂವಿನ ಮಾಲ್ಯಾಗ ಅಷ್ಟ ಯೂಸ್ ಆಗತ್ರಿ ಇದು.
ಹ್ಮ್ ಹ್ಮ್
ಹಂಗಾಗಿ ಒಂದ್ ಹತ್ತು ಗುಂಟೆ ಬೆಳೆದ್ರ ಒಂದ್ ತಾಲೂಕು ಕವರ್ ಮಾಡ್ಬೋದ್ರಿ ಇದನ್ನ.
ಹತ್ತು ಗುಂಟೆ ಬೆಳೆದ್ರಿ ಒಂದ್ ತಾಲೂಕಕ್ಕೆ ಬೆಳೆ.
ಹೌದ್ ಹೌದ್ ಹೌದ್, ಒಂದ್ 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 ತಾಲೂಕು ಕವರ್ ಮಾಡ್ಬೋದು.
ಹ್ಮ್ ಹ್ಮ್
ನಮ್ದು ಈ ಒಂದ್ ಹತ್ತು ಗುಂಟೆದಾಗ ಒಂದ್ ತಾಲೂಕು ಪೂರ ಕವರ್ ಮಾಡೇನ್ರಿ. ಈಗ ಸ್ವಲ್ಪ ಇಳುವರಿ ಕಡಿಮೆ ಐತಿ.
ಹ್ಮ್ ಹ್ಮ್
ಆಮೇಲೆ ಈಗ ನಾವು ಇದು ಬ್ಯಾಗ್ ಬಿಗ್ ಜವಾಬ್ದಾರಿ ಹೆಂಗ್ ಮಾಡಿವಿ ಅಂದ್ರ, ಈಗ ಒಂದ್ ಎರಡ್ ಮೂರ್ ರೈತ ಬೆಳ್ಯಾಕತ್ತಾರ ಮತ್ತ ಹಳ್ಳಿ ನಮ್ದು ಹೋಗೋ ಅಷ್ಟ ಒಂದ್ ಹತ್ತೆರಡು ಕೆಜಿ ಹೋಗುತ್ತೆ.
ಹ್ಮ್ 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 ಹತ್ತೆರಡು ಕೆಜಿ ಹೋಗುತ್ತೆ ಅಂದ್ರ ಹೆಂಗ್ ಕೆಜಿ?
ಮೊದಲ್ ಅರವತ್ತು ರೂಪಾಯಿ ಕೆಜಿ ಬರ್ತದೆ.
ಆರ್ನೂರು ರೂಪಾಯಿ ಪರ್ ಪರ್ ಡೇ.
ಆರ್ನೂರು ರೂಪಾಯಿ ಬರ್ತದೆ, ಆರ್ನೂರು ರೂಪಾಯಿ. ಹಂಗಾಗಿ ಈಗ ಸ್ವಲ್ಪ ನಡ್ಬರ್ಕ ನಮ್ದು ಒಂದ್ ಸ್ವಲ್ಪ ಇಳುವರಿ ಕಡಿಮೆ ಬಂತಾರೆ, ಅವಾಗ ಇದು ಮಾಡಿದ್ದಲ್ಲ, ಇವ ಈಗ ಚೆನ್ನಾಗೈತಿ ಈಗ ಬತ್ರಿ
ಅಲ್ಲ ಅಣ್ಣ, ಈಗ ಒಂದು ದಿನಕ್ಕ ಆರ್ನೂರು ರೂಪಾಯಿ ಆದ್ರ ಮೂವತ್ತು ದಿನಕ್ಕ ಹದಿನೆಂಟು ಸಾವಿರ ರೂಪಾಯಿ ಆತು.
ಆಗತ್ತೆ. ಈಗ ಇನ್ನು ಹೆಚ್ಚಿಗಿನ ಆಗತ್ತೆ. ಮಾಲ್ ಹೋದ್ರ ಆಗತ್ತೆ ಹದಿನೆಂಟು, ಹದಿನೈದು, ಇಪ್ಪತ್ತು, ಮೂವತ್ತು. ನಾ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ತೆಗ್ದೀನಿ.
ಬರೀ ಹತ್ತು ಗುಂಟೆದಾಗ
ಹೌದು ಹೌದು, ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಮಾಡತ್ತೀವಿ.
ಇದು ಮ್ಯಾಜಿಕ್ ಅಂತ.
ಮ್ಯಾಜಿಕ್ ಏನಿಲ್ರಿ, ಪ್ರಾಕ್ಟಿಕಲ್. ಮ್ಯಾಜಿಕ್ ಹಿಂದಿನ ವಿಡಿಯೋದಾಗ ಹೇಳಿಲ್ಲ, ಇದು ಪ್ರಾಕ್ಟಿಕಲ್ ಇದು ನಾವ್ ಮಾಡಿದ್ದ. ಆಮೇಲೆ ಏನೈತಿ ಪ್ರೂಫ್ ಅಂದ್ರ, ನಾನು ಒಂದ್ ಎರಡ್ ಮೂರ್ ವರ್ಷಕ್ಕೆ ಒಂದ್ ಸಲ ಬುಕ್ ಚೇಂಜ್ ಆಗತ್ತೆ. ಒಂದ್ ಇಷ್ಟದಪ್ಪ ಐದ್ನೂರ್ ಪೇಜಿನ ಬುಕ್ ಐತಿ ನನ್ ತಲೆ, ಅದ್ರ ಲೆಕ್ಕ ಹಚ್ಚಿ ಇಟ್ಟಿದ್ರು ತಾರೀಖ್, ಯಾರಿಗ ಎಷ್ಟ್ ಕೊಟ್ಟೀನಿ, ಯಾರಿಗ ಎಷ್ಟ್ ಇಲ್ಲ, ಯಾ ಯಾರ ತಿಂಗಳ ತಿಂಗಳ ಯಾರ್ ರೊಕ್ಕ ಕೊಟ್ಟಾರ, ವಾರ ವಾರ ಯಾರ್ ರೊಕ್ಕ ಕೊಟ್ಟಾರ, ಅವ್ರ ಹೆಸರು ವಿಳಾಸ ಎಲ್ಲಾ ಅದಾವ್ರಿ.
ಹ್ಮ್ ಹ್ಮ್ ಹ್ಮ್
ಆ ಬುಕ್ ಹಾಕಾರ ಬರ್ದ್ ಇಡಕ್ ಬರಲ್ಲ ತಕ. ಈ ಗಾಡ್ಯಾಗ ಇನ್ನೂ ಒಂದು ಬುಕ್ ಐತಿ, ಯಾರ್ ತುಂಬಿದ ಬುಕ್ ಅದ ಮನ್ಯಾಗ.
ಹಾ
ಹಿಂಗಾಗಿ ಇದೈತ್ರಿ. ಇದ್ರ ಇದ್ರ ಗುಟ್ಟ ಏನ್ರಿ,
ಇದ್ರ ಗುಟ್ಟೇನ?
ಇದು ನಾಟಿ ಮಾಡ್ಬೇಕಂದ್ರ ಹೊಲ ಸಿದ್ಧತೆ ಮಾಡ್ಕೋಬೇಕ್ರಿ.
ಯಾವ ತರ?
ಹ್ಮ್ ರಂಟಿ ಹೊಡೆದು ಅರಿಗೆ ಮೂರ್ ಫೂಟ್ಗೊಂದು ಸಾಲ್ ಬಿಟ್ಕೊಂಡು ಹ್ಮ್ ಇದನ್ನ ಕಡ್ಡಿ ಕಟ್ ಮಾಡಿ ಹಚ್ಬೇಕ್ರಿ.
ಯಾವ ತರ ಕಡ್ಡಿ ಅಂದ್ರೆ ಯಾವ ತರ?
ಕಡ್ಡಿ ಇದ್ರಾಗ ಕಡ್ಡಿ ಬರ್ತೈತಿ, ಇದ್ರಾಗ ಇಷ್ಟೇ ಇಷ್ಟ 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 ಕಡ್ಡಿ ಬರ್ತೈತಿ.
ಹ್ಮ್ ಹ್ಮ್
ಇದನ್ನ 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 ಕರೆಕ್ಟ್ ಇದ್ರಲ್ಲಿ ಕಟ್ ಮಾಡ್ಬೇಕ್ರಿ. ಕತ್ತರ್ಲೆ ಕಟ್ ಅಂತ ಹಾರ್ಬೇಕದ, ಸು ಹತ್ತಿರ್ಬೇಕ.
ಹ್ಮ್ ಹ್ಮ್
ಹಚ್ಚಿ ಒಂದ್ ಎರಡ್ ದಿವ್ಸಕ್ಕೊಮ್ಮೆ ಒಟ್ಟ ಅದ ತಂಪು ಅಲ್ಲಿ ಆರದಂಗ ನೀರ್ ಹಾಸ್ಬೇಕ್ರಿ.
ಹ್ಮ್
ತಾನ ಇಪ್ಪತ್ತು ದಿವ್ಸಕ್ಕೆ ಚಿಗುರು ಬಂದ್ಬಿಡ್ತು.
ಹ್ಮ್
ಚಿಗುರು ಬರ್ತಾ ಅದನ್ನ ಮಾಡಬಾರ್ದು. ನಾವ್ ಒಂದಪ್ಪ ಅಂದ್ರೆ ಒಂದ್ ಕಡೆಗೆ ಬೇರೆ ಕಡೆಗೆ ಒಂದ್ ಆ ಒಂದ್ ಎರಡ್ ಮೂರ್ ಪಟ್ಟದು ಅಷ್ಟೇ, ನಾಲ್ಕು ಪಟ್ಟಿಗೆ ಒಂದ್ ನಾಲ್ಕು ಪಟ್ಟಿಗೆ ಒಂದ್ ಅಗಿ ಮಾಡ್ಕೊಂಡು ಅಗಿ ಚಿಗುರು ಬಂದಿಂದ ಅದನ್ನ ಬೇರ್ ಬಿಟ್ಟಿಂದ ಎರಡ್ ಎರಡೂವರೆ ತಿಂಗಳಿಗೆ ಬರ್ತಾರೆ ಅದು ಹಚ್ಚಾಕ.
ಹ್ಮ್ ಹ್ಮ್ ಹ್ಮ್
ಫುಲ್ ಬೇರ್ ಬಿಟ್ಕೊಬೇಕಂದ್ರ ಅದನ್ನ ತೊಗೊಂಬಂದ್ ನಾವು ಅಗಿನ ನಾಟಿ ಮಾಡ್ಬೋದ್ರಿ. ಅದು ಅದು ಸ್ವಲ್ಪ ಇಳುವರಿ ಕಡಿಮೆ ಆಗತ್ತೆ. ಡೈರೆಕ್ಟ್ ಏನ್ ಕಡ್ಡಿ ಮಾಡಿ ಹೊಲ್ದಾಗ ಏನ್ ಬೆಳೆಸ್ತೀವಲ್ಲ, ಇದು ಜಾಸ್ತಿ ಬರ್ತೈತಿ, ಇದು ಇದು ಚಲೋ ಬರ್ತದೆ.
ಹ್ಮ್ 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 ಹ್ಮ್
ಹಂಗಾಗಿ ಇದು ಮಾಡೀವ್ರಿ. ಇದನ್ನ ಬೆಳಕತ್ತಿ ಈಗ ನಾವು ಆರು ಮತ್ತ ಇದೊಂದು ಏಳು ವರ್ಷ ಆತ್ರಿ ಈಗ.
ಹ್ಮ್ ಏಳು ವರ್ಷ ಆಯ್ತು.
ಹೌದು, ಏಳು ವರ್ಷ ಆತ್.
ಏಳು ವರ್ಷದಿಂದ ಇದೇ ತರನ ಲಾಭ ತಗೊಂತೀರ, ಒಂದೇ ಜಾಗದಾಗ ಬೆಳಿತೀರ?
ಇದೇ ತರನ ಇದ ಇದ ಇದೇ ತರನ ಬೆಳೆಸ್ತೀವಿ ನೋಡ್ರಿ. ಇಲ್ಲ ಇಲ್ರಿ, ಎರಡ್ ವರ್ಷ ಮೂರ್ ವರ್ಷಕ್ಕ ಒಂದ್ಸಲ ಚೇಂಜ್ ಆಗತ್ತೆ ರೀ. ಇದ ನಮ್ದು ಹೊಲ ಚೇಂಜ್ ಮಾಡ್ತೇನೆ ಎರಡು ಮೂರ್ ವರ್ಷಕ್ಕೊಮ್ಮೆ, ಎರಡ್ ಮೂರ್ ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ ಈ ಬೆಳಿತೇನ್ರಿ. ಆಮೇಲೆ ಇದ್ರಿಂದ ನಮಗ ಒಳ್ಳೆ ಲಾಭ ಐತಿ, ಒಳ್ಳೆ ಆದಾಯ ಆದಾಯ ಐತಿ, ಚೆನ್ನಾಗೈತಿ.
ಹ್ಮ್ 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 ಅಂದ್ರ ಒಟ್ಟಾರೆ ಹೇಳ್ಬೇಕಂದ್ರ ಈ ನೀವು ಹೂ ಕೃಷಿ, ಆ ಕಡೆ ಗಲಾಟೆ, ಈ ಕಡೆ ಮತ್ತೆ ಸಣ್ಣ ಗಲಾಟೆ ಹಚ್ಕೊಂಡಿರಿ, ಇಲ್ಲಿ ಪನ್ನೀರ್, ಈ ಪನ್ನೀರು ಗಲಾಟೆ ಇವಕ್ಕೇನ ನಿಮ್ಗ ಅವಿನಾಭಾವ ಸಂಬಂಧ?
ಹೌದು, ಸಣ್ಣ ಗಲಾಟೆ ರೀ. ಹಾ ಹ್ಞೂ. ಅಂದ್ರೆ ಈ ಗಲಾಟೆ ಹೂವಿದ್ರ ಪನ್ನೀರ್ ಇರ್ಬೇಕ್ರಿ, ಪನ್ನೀರ್ ಇದ್ರ ಗಲಾಟೆ ಹೂ ಇರ್ಬೇಕ್ರಿ, ಇಲ್ಲದ್ರ ಸುಗಂಧ ರಾಜ ಹೂ ಇರ್ಬೇಕು.
ಹ್ಮ್ ಹ್ಮ್ ಒಟ್ ಇದ್ರ ಜೊತೆಗೆ
ಹೂ ಯಾವ ಶಾವಂತಿಗೆ, ಗಲಾಟೆ, ಸುಗಂಧ ರಾಜ ಇವ್ ಯಾವ ಹೂ ಇರ್ತಾವ ಆ ಹೂ ಬೆಳೆ ಅಂತ ರೈತ ಈ ಪನ್ನೀರ್ ಬೆಳಿಬೇಕ್ರಿ. ಅವ
ಒಟ್ ಹೂ ಇರ್ಬೇಕು, ಹೂ ಜೊತೆ ಪನ್ನೀರ್ ಇರ್ಬೇಕು ಅಂದ್ರ ಬೆಸ್ಟ್.
ಪನ್ನೀರ್ ಇರ್ಬೇಕ್ರಿ, ಎಷ್ಟು ಬೆಸ್ಟ್ ರೀ. ಎರಡೂ ಹೋಗಿ ಬಿಡ್ತಾರ ಮಾರ್ಕೆಟಿಗೆ ಅವಾಗ.
ಅಣ್ಣ ಈಗ ನಾಟಿ ಮಾಡ್ತೀರಿ, ನಾಟಿ ಮಾಡಿದ್ರೆ ಎಷ್ಟು ದಿವ್ಸಕ್ಕೆ ಈ ತರ ಎಲಿ ಕಟ್ ಮಾಡೋದು?
ಇದು ನಾಲ್ಕ್ ತಿಂಗಳಿಗೆ ಹರಿಯಕ್ ಚಾಲೂ ಆಕತ್.
ನಾಲ್ಕು ತಿಂಗಳು.
ನಾಲ್ಕ್ ತಿಂಗಳಿಗೆ ರೀ, ನಾಲ್ಕ್ ತಿಂಗಳಿಗೆ ಹರಿಯಕ್ ಚಾಲೂ ಆಗತ್ತೆ.
ಗೊಬ್ಬರ ಏನ್ ಕೊಡ್ತೀರಿ?
ಗೊಬ್ಬರ ಯಾವ್ದಿಲ್ರಿ ನನ್ನ ಹೊಲ್ದಾಗ ಗೊಬ್ಬರ ದೊಡ್ಡ ಸುದ್ದಿ ಹತ್ಬೇಡ್ರಿ ಒಟ್ಟ. ನಾ ಜೀವಾಮೃತ, ಸಗಣಿ ಗೊಬ್ಬರ, ಸಗಣಿ ಅಲ್ಲಿ ಹಸಿ ಸಗಣಿ ತೊಳಿತೇನ್ರಿ, ಜೀವಾಮೃತ.
ಹ್ಮ್
ಇದನ್ ಬಿಟ್ಟು ನಾ ಯಾವ ಗೊಬ್ಬರನ ಹಾಕಲ್ಲ, ಏನಿಲ್ಲ. ಅಲ್ಲೇ ನಾ ಅರ್ಗ ಸಾವಯವ ಕೃಷಿ ಮಾಡಕತ್ತೆ ಐದನೇ ವರ್ಷ ಚಾಲ್ತೆ ಐತಿ, ಐದನೇ ವರ್ಷ ಚಾಲ್ತೆ ಐತ್ರಿ.
ಐದನೇ ವರ್ಷ. ಹ್ಮ್
ಗೊಬ್ಬರ ಇದು ಹೆಂಗೈತಿ ನೋಡ್ರಿ ಮಣ್ಣು. ಈಗ ನನ್ನ ಹೊಲ್ದಾಗ ಮಣ್ಣ ಬೇರೆದವ್ರ ಹೊಲ್ದಾಗ ಮಣ್ಣಿಗೆ ವ್ಯತ್ಯಾಸ ಐತೆ.
ಹ್ಮ್
ಈಗ ಹಿಂಗ ಇದು ಇದು ಮಸರಿನಲ್ಲ ಮಗ್ಳ ಹೊಲ್ದಕ್ಕೂ ಇದಕ್ಕೂ ವ್ಯತ್ಯಾಸ ಐತೆ.
ಅಂದ್ರ ಅಂದ್ರ ಇಲ್ಲಿ
ಆಮೇಲೆ ಹಸಿ ಸಗಣಿ ತೊಳೆದಿರ್ತಲ್ಲ, ಈ ಸಗಣಿ ಐತೆ ಮಿದು ಐತ್ರಿ ಭೂಮಿ.
ಹ್ಮ್
ಎಲ್ಲಿ ಎಲ್ಲಾ ಗುರಿ ತಾನ ಬೆಳಿತೈತ್ರಿ, ಏನ್ ಟೆನ್ಷನ್ ಇಲ್ದ ಬೆಳಿತೈತಿ, ಬೆಳಿ ಬರ್ತದ ನನ್ನ ಹೊಲ್ದಾಗ.
ಹ್ಮ್
ಈ ಟೆನ್ಷನ್ ಇಲ್ದ ಬೆಳಿ ಬರ್ತದ್ರಿ.
ಅಣ್ಣ ಇದು ಒಂದ್ಸರ ಹಚ್ಚಿದ ಎಷ್ಟು ವರ್ಷದ ವರ್ಷ?
ಇದು ಒಂದ್ಸಲ ಹಚ್ಚಿಂದ ನಾವು ಅದಕ್ಕೊಂದು ಇದಕ್ಕೊಂದು ಬೇರ್ಕೊಳಿ ರೋಗ ಒಂದ ನಮ್ಗೆ ರೋಗ ಬರೋದು.
ಬೇರೆ ಕಡೆ ಈ ತರ ಏನು ಒಣಗ್ತವೆ?
ಆ, ಇಲ್ಲ ಆ- ಆ ತರ ಸಿಡಿ ಬರ್ತತಿ, ಸಿಡಿ ರೋಗ ಬರುತ್ತೆ.
ಹ್ಮ್ ಹ್ಮ್
ಎರಡು ವರ್ಷ ಮೂರ್ ವರ್ಷ ನಂತರ ಬರ್ತರಿ ಅದು.
ಹ್ಮ್
ಆ ಆಮೇಲೆ ಮೂರನೇ ವರ್ಷಕ್ಕೆ ಬರುತ್ತೆ, ಎರಡು ವರ್ಷ ಏನು ಬರುದಿಲ್ಲ.
ಹ್ಮ್
ಅದು ಬಂದಾಗ ಹೋಗುತ್ತೆ. ಮತ್ತೆ ನಾವು ಇನ್ನಲ್ಲೇ ಇದಕ್ ಬಂತಪ್ಪ ಇದಕ್ ಅಳಗಾಲ ಅಂತ ಹೇಳಿ ಅದನ್ನ ಬೇರೆ ಕಡೆ ಮತ್ತು ಬೇರೆ ಕಡೆ ನಾಟಿ ಮಾಡಕ್
ಅಂತ ತೆಗೆದು ಬಿಡ್ತೀರಿ, ಬೇರೆ ಕಡೆ ಕಳ್ತೀರಿ. ಇದು ಈ ಜಾಗ ಬರ್ಬೇಕಂದ್ರೆ ಎಷ್ಟು ವರ್ಷ ಬೇಕು ಮತ್ತೆ ವಾಪಸ್?
ಇಲ್ಲಿದ್ದ ಬರ್ಬೇಕಂದ್ರ ಈ ಒಂದ್ ಎಕರೆದಾಗ ನಾನು ಹತ್ತತ್ತು ಗುಂಟೆ ಹತ್ತತ್ತು ಗುಂಟೆ ಒಂದ್ ಐದ್ ಪ್ಲಾಟ್ ಮಾಡೀನ್ರಿ. ನೇಪಿಯರ್ ಹುಲ್ಲು, ಗಲಾಟೆ, ಮತ್ತೊಂದ್ ಗಲಾಟೆ, ಮತ್ ಮುಂದ ಶ್ರಾವಣ ಕಚ್ಚಕ್ ಒಂದ್ ಗಲಾಟೆ ಹೊಲ, ಅಲ್ಲೆಲ್ಲ ಡ್ಯಾನ್ಸ್ ಸಣ್ಣ ಮಾಡಿ.
ಹ್ಮ್ ಗಲಾಟೆ. ಹಾ, ಅಂದ್ರೆ ನೀವು ಶ್ರಾವಣ, ಯುಗಾದಿ ಈ ತರ ಬ- ಈ ದೀಪಾವಳಿ ಈ ತರ ಬರಕ್ ಪ್ಲಾನ್ ಮಾಡ್ಕೊಂಡಿರ್ತೀರಿ
ಹ್ಮ್ ಪ್ಲಾನ್ ಅಲ್ರಿ. ಒಟ್ಟ ಹನ್ನೆರಡು ತಿಂಗಳ ಹೂವು, ಹನ್ನೆರಡು ತಿಂಗಳ ಪನ್ನೀರ್ ಅನ್ನೋ ದಿವ್ಸ ಒಂದ್ ದಿನ ಯಾರ ಅಲ್ಲಿ ಸತ್ತರ ಬಾಜು ಮನೆಯಾರ ನಮ್ಮ ಮನೆಗೆ ಸಾಯವಲ್ಲ ಕಾರ್ ಕಳಿಸಿ ಕಳಿಸ್ತೇನೆ ನಾನು. ಈ ಹೂವಿಂದ ಏನೇ ಇದು ಒಟ್ಟ ಬಿಡಂಗಿಲ್ಲ.
ನೋಡ್ರಿ. ಎಂತ ಅದ್ಭುತ ಮಾತು. ನನ್ನ ಮನೆಗೆ ಸಾಯಲಿ, ನನ್ನ ಪಕ್ಕದ ಮನೆಗೆ ಸಾಯಲಿ, ಅವತ್ತು ಮಾರ್ಕೆಟಿಗೆ ನಾನು ಹೂ ಹೋಗ್ಬೇಕು, ಪನ್ನೀರ್ ಹೋಗ್ಬೇಕು.
ಹೋಗುತ್ತೆ.
ಅದು ವೃತ್ತಿ ನಂತರ ಶ್ರದ್ಧೆ ಅಂತ ಹೇಳ್ಬೋದ.
ಹ್ಮ್ ಹೌದ್ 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 ಹೌದು. ಈಗ ಹಿಂದ ಈಗ ಒಂದ್ ಐದಾರು ವರ್ಷ ನಾಲ್ಕು ವರ್ಷದಿಂದ ನಮ್ಮ ಮನ್ಯಾಗ ನಮ್ಮಮ್ಮ ಸತ್ತಿದ್ಲ್ರಿ.
ಹ್ಮ್
ಆ ಹರಿ ಆಳ ನೀವು ಹರಿ ಹೋರಿ ಅಂತ ಹೇಳಿದ್ವಿ.
ಹ್ಮ್
ಎರಡ್ ಗಂಟೆಕ್ ಮಣ್ ಮಾಡಿ ಮೂರಕ್ ತಗೊಂಡೋಗಿ ಕೊಟ್ಟಿವಿ ಮಾಲ. ಯಾಕಂದ್ರ ನಮ್ಮನ್ನ ನೆಚ್ಚಿ ಅಲ್ಲೊಂದು ಹದಿನೈದು ಮಂದಿ ತಗೊಂತಾರ ಮಾಲ. ಹದಿನೈದು ಮಂದಿ ಕಡೆ ಕೊಡ್ತಿರ್ತೀವಿ.
ಅವ್ರ ಕುಟುಂಬ ಲಾಸ್ ಆಗ್ಬಾರ್ದು.
ಅವ್ರ ಕುಟುಂಬ ಲಾಸ್ ಆಗ್ಬಾರ್ದ್ರಿ, ಅವ್ರಿಗೆ ಎಲ್ಲ ಅವ್ರ ಲಾಸ್ ಆಗ್ಬಾರ್ದ್ರಿ.
ನಾನ್ ಲಾಸ್ ಆದ್ರ ಅಲ್ಲಿ
ಹಿಂಗೈತ್ರಿ ನಮ್ಮ ಆವಾಗ ನೀನು ಹೂ ಈಗ ಬರೇ ಎರಡ ನಮ್ನಿ ಹೂ ಐತ್ರಿ. ಗ ಇದು ಇತ್ರಿ, ಮಲ್ಲಿಗೆ ಅಂಟಿತ್ತ, ಆಮೇಲೆ ಕನಕಾಂಬ್ರಿ ಹೂವು ಇತ್ತ, ಬಟನ್ ಗುಲಾಬಿ ಇತ್ತ.
ಹ್ಮ್ ಹ್ಮ್ ಹ್ಮ್
ಇವಿಷ್ಟು ಹರಿಯವಲ್ರಿ ದಿವಸ. ಇಷ್ಟು ಅವಶ್ಯಕತೆ ಬೇಕಾ ಬೇಕು. ಸುಗಂಧ ರಾಜ ಇತ್ತ, ಒಂದು ಏಳು ನಮೂನಿ ಹೂವು ಇತ್ತ.
ಹ್ಮ್
ಹತ್ತಾಳ ಸರಿಸಿ ಮತ್ ಯಾರ ನಮ್ಮ ಸ್ನೇಹಿತರು ಯಾರು ಇರ್ತಾರಂದ್ರ ಒಬ್ರು ಹೋಗಿ ಕೊಟ್ಟು ಹೋಗ್ರಪ್ಪ ಅಂತಂದು ತೂಕ ಮಾಡಿ ಎಲ್ಲ ಗೊತ್ತಿರ್ತಾರ. ಅವ್ರ ಅಂಗಡಿ ನಮ್ ಜೋಡಿ ಅಡ್ಡಾಡಿರ್ತಾರ ನಮ್ಮ ಸ್ನೇಹಿತರು ಇಂತಾರೆ.
ಹ್ಮ್
ಅವ್ರು ಹೋಗಿ ಅವ್ರು ಕೊಟ್ಟ ಬಂದ್ಬಿಡ್ತಾರೆ, ಮುಗಿತ್ರೆ. ಅವ್ರು ನಮ್ಗ ಏನೋ ಇದು ಅನ್ಸಲ್ಲ, ಅದಕ್ಕೆ
ಹ್ಮ್ ಅಲ್ರಿ, ನೀವು ಪ್ರಶಸ್ತಿಗಳು ಬಾಳ ಹುಡ್ಕೊಂಬಂದವು.
ಇಷ್ಟ ಇರ್ತದೆ. ಪ್ರಶಸ್ತಿನ ನಾಲ್ಕರ ಪ್ರಶಸ್ತಿ ಹುಡ್ಕಾಕ್ ಹೋಗಿಲ್ರಿ, ಪ್ರಶಸ್ತಿ ನನ್ನ ಹುಡ್ಕೊಂಬಂದವ. ಹ್ಮ್ ಪ್ರಶಸ್ತಿ ನಾ ಹುಡ್ಕಾಕ್ ಹೋಗಿಲ್ಲ, ಪ್ರಶಸ್ತಿ ನನ್ನ ಹುಡ್ಕೊಂಬಂದವ. ಅವ್ರಾಗ್ಲಿ ಬಂದು ನನ್ನ ಹೊಲಗ ಮಣ್ಣು ನೋಡಿ, ನನ್ನ ಸಾಧನೆಗಳನ್ನ ನೋಡಿ, ಈ ಬೆಳಿಲಾರ್ದ ಬೆಳೆ ಇಲ್ಲಿ ಐತಲ್ಲಪ್ಪ ಅಂತೇಳಿ ನಿನಗೆ ಪ್ರಶಸ್ತಿ ಪುರಸ್ಕಾರ ಕೊಡ್ತೇವೆ ಅಂತೇಳಿ ಇವಾಗ ವಿಜಯ ಕರ್ನಾಟಕದವರು ಜಿಲ್ಲಾ ಮಟ್ಟದ ಸೂಪರ್ ಸ್ಟಾರ್ ರೈತ ಕೊಟ್ಟಾರ, ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದ್ದು ಕೊಟ್ಟರೆ.
ಹ್ಮ್ ಹ್ಮ್ ಸೂಪರ್ ಸ್ಟಾರ್, ಸೂಪರ್ ಸ್ಟಾರ್ ರಾಜ್ಯ ಮಟ್ಟದ ಕೊಟ್ಟಾರ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಿಂದ ಜಿ ಕೆ ವೀರೇಶ್ವರ ದತ್ತಿ ಉಪ ಇದನ್ನ ಪ್ರಶಸ್ತಿ ಕೊಟ್ಟಾರ.
ಮೊನ್ನೆ ಬೆಂಗಳೂರು ಅವರು ಕೊಟ್ಟಾರೆ ಮೊನ್ನೆ ಈ ನಾಲ್ಕನೇ ತಿಂಗಳ ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ಪ್ರಶಸ್ತಿ ಪತ್ರ ಸನ್ಮಾನ ಗೌರವ ಬಹಳ ಇದನ್ ಮಾಡಿ ಕಳ್ಸ್ಯಾರ್ರಿ.
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ಮತ್ತು ಪ್ರಶಸ್ತಿ ಫಲಕ ಕೊಟ್ಟಾರ.
ಅದ್ರಾಗ ನೋಡ್ರಿ ಮೂರ್ ಮಂದಿ ಏ ಸಿಂಪಲ್ ಇರ್ಬೇಕ್ರಿ, ಏನ್ ಗಡಬಡ ಮಾಡಂಗಿಲ್ಲಲ್ಲ, ಏನ್ ಮಾತಾಡೋದು ಅಷ್ಟೇ ಗಡಬಡ, ಕೆಲಸ ಸಿಂಪಲ್, ನಾವು ಸಿಂಪಲ್.
ನೀವ್ ಇಷ್ಟು ಸಿಂಪಲ್ ಇದೀರಿ. ಹ್ಮ್ ಹ್ಮ್
ಏನು ಇಪ್ಪತ್ನಾಲ್ಕು ತಾಸು ಹನ್ನೆರಡು ತಾಸು ನಾವು ಹೊಲ್ದಾಗ ಇರ್ತೀವಿ, ಹೊಲ್ದಾಗ ವ್ಯವಸಾಯ.
ಹ್ಮ್
ಹ್ಮ್ ಹೊಲ ಬಿಟ್ಟು ಎಲ್ಲಿ ಹೋಗಂಗಿಲ್ರಿ. ಏನ್ ಕೆಲ್ಸ ಇದ್ರ ಹೋಗೋದು, ಇಲ್ಲಿದ್ರ ನಮ್ಮ ಹೊಲ್ದಾಗ ಇರೋದು, ನಮ್ಮ ಹೊಲ್ದಾಗ ಇದನ್ನ ಮಾಡ್ಬಿಡೋದು ಅಷ್ಟೇ.
ಹ್ಮ್ ನೋಡ್ರಿ ಸ್ನೇಹಿತರೆ, ಅವ್ರು ಭಾಳಷ್ಟು ಸರಳ. ಅವರು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಪರಿಚಯ ಮಾಡಿಕೊಟ್ಟೀನಿ. ಈ ಇದನ್ನ ಅವ್ರು ತರಬೇಕಪ್ಪ ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆಗೆ ತುಮಕೂರು ಗೆಡ್ಡೆಡರ, ಬೆಂಗಳೂರು ಗೆಡ್ಡೆಡರ, ಮೈಸೂರು ಗೆಡ್ಡೆಡರ ಅಲ್ಲಿ ಯಾವ ಥರ ಬೆಳಿತಾರಂತ ಅವ್ರ ಹೊಲ್ದಾಗ ಇದ್ದು ಅವ್ರದ್ದು ಬೆಳೆಯುವಂಥ ಸ್ಟೈಲ್ ನೋಡ್ಕೊಂಡು ಇಲ್ಲಿ ತಂದು ಈ ಪನ್ನೀರ್ ಸಕ್ಸಸ್ ಕಂಡ್ರೆ ಅದು ಐದು ವರ್ಷ ಆಯ್ತು. ಆ ಪನ್ನೀರ್ ಯಾವ ಥರ ಬೆಳಿಬೋದು ಮತ್ತು ಆ ಪನ್ನೀರಿಂದ ನಾವು ಯಾವ ಥರ ಜೇಬ್ನ ದುಡ್ಡು ಇಟ್ಕೋಬೋದು ಅಂತಾನೆ ಹೇಳ್ತಾರೆ ಅವರು. ತಿಂಗಳಿಗೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಹತ್ತು ಗುಂಟೆದಲ್ಲಿ ನಾನು ಜೇಬ್ನಲ್ಲಿ ಇಟ್ಕೊಂತೀನಿ ಅಂತಂದ್ರೆ ನೋಡ್ರಿ ಯಾವ ಥರ ಅದು ಸಕ್ಸಸ್ ಅಂತಂತ ಹೇಳ್ತೀರಿ.
ಹ್ಮ್
ಆಮೇಲೆ ಜೀರೋ ಮೇಂಟೆನೆನ್ಸ್ ಅಂತ ಹೇಳ್ತಾರೆ.
ಹ್ಮ್
ಯಾವ ಥರ ಜೀರೋ ಮೇಂಟೆನೆನ್ಸ್ ಅಂದ್ರೆ ಅವ್ರು ನಮ್ಮಲ್ಲಿರೋ ಹಸುಗಳ ಸೆಗಣಿ ಮತ್ತು ಜೀವಾಮೃತ ಮುಖಾಂತರ ನಾನು ಬೆಳಿತೀನಿ. ನಾವೆಲ್ಲ ನೋಡಿದ್ರೆ ನನ್ನ ನನ್ನ ಬೇರೆ ಹೊಲದ ಮಣ್ಣು ನೋಡೋದಕ್ಕೂ ನನ್ನ ಹೊಲದ ಮಣ್ಣು ನೋಡೋದಕ್ಕೂ ಬಹಳ ವ್ಯತ್ಯಾಸ ಐತೆ ಅಂತಲೇ ಹೇಳ್ತಾರೆ. ಇದೊಂದು ಅದ್ಭುತ ವ್ಯಕ್ತಿ ಅಂತ ಹೇಳ್ಬೋದು. ಮತ್ತು ಅಷ್ಟೇ ಸರಳ ಸಿಂಪಲ್ ಅಷ್ಟೇ ಇವರನ್ನು ಪ್ರಶಸ್ತಿ ಹುಡ್ಕೊಂಬಂದವು. ರಾ ಜಿಲ್ಲಾ ಮಟ್ಟದ ವಿ ಕೆ ಸೂಪರ್ ಸ್ಟಾರ್ ಪ್ರಶಸ್ತಿ, ರಾಜ್ಯ ಮಟ್ಟದ ವಿ ಕೆ ಸ್ಟಾರ್ ಪ್ರಶಸ್ತಿಯನ್ನು ಮಾನ್ಯ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರಿಂದನೇ ತಗೊಂಡಾರ.
ಚಲುವರಾಯ ಸ್ವಾಮಿ ಕೊಟ್ಟವ್ರಿ.
ಜೊತೆಗೆ ಮೊನ್ನೆ ಕೃಷಿ ವಿಶ್ವವಿದ್ಯಾಲಯದಿಂದ ಬೆಂಗಳೂರು ಜಿ ಕೆ ವಿಕೆಯಿಂದ ಇವರಿಗೆ ಒಂದು ದತ್ತಿ, ವೀರೇಶ್ ದತ್ತಿ ಉಪನ್ಯಾಸ ಒಂದು ಪ್ರಶಸ್ತಿ ಸಿಗುತ್ತೆ. ಅದು ಮಾನ್ಯ ಗೃಹ ಸಚಿವರಾದ ಪರಮೇಶ್ವರ್ ಅವರಿಂದ ತಗೊಂಡ್ರ. ಎಷ್ಟು ಸಿಂಪಲ್ ಆಗಿ ಕಾಣ್ತಾರ, ಅದ್ಭುತ ರೈತರ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಹಾಲು ಕಟ್ಟಿ.